ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಚಾರು ಜೊತೆ ಕೈ ಜೋಡಿಸೆ ಬಿಟ್ರೆ ಈ ಕಡೆ ಚಾರಿ ಮತ್ತೆ ಕಿಟ್ಟಿ ಏನಾಯ್ತು ಏನ್ ಕಥ? ವೈಶಾಖ ಬಂಡವಾಳ ಮನೆಯಿಂದ ಆಚೆ ಎಲ್ಲವೂ ಕೂಡ ನಡೆದೇ ಹೋಯ್ತಾ, ಏನಾಯ್ತು ಏನ್ ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿ. ಇಲ್ಲಿ ಚಾರು ಶ್ರುತಿ ಜೊತೆ ಅವಳ ಲವರ್ ಯಾರು ಅವಳಿಗೆ ಮೋಸ ಮಾಡಿದಾರೋ ಅವ್ರನ್ನ ಹುಡ್ಕೊಂಡು ಬರ್ತಿದ್ದಾಳೆ. ಆಲ್ರೆಡಿ ಅವಳು ಅವನಿಗೆ ಬರ್ತೀನಿ ಅಂತ ಹೇಳಿ ಬಂದಿದ್ದಾಳೆ. ಅದೇ ಕಾರಣಕ್ಕೆ ಆ ಕಡೆ ಶ್ರುತಿ ಲವರ್ ಕೂಡ ಚಾರುಗೋಸ್ಕರ ವೆಯ್ಟ್ ಮಾಡ್ತಿದ್ದಾರೆ. ಫ್ರೆಂಡ್ಸ್ ಜೊತೆ ಎಲ್ಲ ಎಷ್ಟು ಚಂದ ಇದ್ಲು ಗೊತ್ತಾ, ನಿಜವಾಗ್ಲೂ ಅಂತ ಸುಂದ್ರಿನೇ ನಾನು ನೋಡಿರ್ಲಿಲ್ಲ ಅಂತಿದ್ದಾರೆ. ಹೌದಾ, ಅಷ್ಟು ಚೆನ್ನಾಗಿದ್ಲ ಅಂದಾಗ ಅವಳು ಬಂದೇ ಬರ್ತಾಳೆ ಅನ್ಕೊಂಡಿದ್ಯಾ ಅಂದಾಗ ಬಂದೇ ಬರ್ತಾಳೆ, ಬರ್ದೆ ಎಲ್ಗೆ ಹೋಗ್ತಾಳೆ. ನಿಜವಾಗ್ಲೂ ಯಾರೇ ನನ್ನ ಹತ್ರ ಬಂದ್ರು ನಾನು ಯಾರೊಬ್ರು ಮತ್ತೆ ವಾಪಸ್ ಬರಬೇಡಿ ಅಂತದ, ಆದ್ರೆ ಇವಳಿಗೋಸ್ಕರ ನಾನು ಕಾತರಿಸಿ ಕಾಯ್ತಾ ಇದ್ದೀನಿ, ಬಂದೇ ಬರ್ತಾಳೆ, ಅಷ್ಟು ಸ್ಫುರದ್ರೂಪಿಯಾಗಿದ್ದಾಳೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಫೈನಲಿ ರಾಮಾಚಾರಿ ತುಂಬ ಬೇಜಾರು ಮಾಡಿಕೊಂಡು ಚಾರು ಮೇಡಮ್ ಎಲ್ಲಿ ಹೋಗಿರ್ಬೋದು ಅಂತ ಮನೆಯಲ್ಲಿ ಕಾಯ್ತಾ ಇದ್ರೆ ಅಲ್ಲಿಗೆ ಜಾನಕಿ ಅಮ್ಮ ಬರ್ತಾರೆ. ಕಾಫಿ ತಗೋ ಮಗ್ನೆ ಅಂದಾಗ ಪರವಾಗಿಲ್ಲ ಬೇಡ ಅಮ್ಮ ಅಂದಾಗ ಯಾಕೆ ರಾಮಾಚಾರಿ ನಿಮ್ಮ ಅಮ್ಮನ ಕೈಯಿಂದ ಕಾಫಿ ಕುಡಿಬಾರ್ದು ಅಂತಾನ, ನೀನು ಹೆಂಡತಿಗೆ ಬೈದೆ ಹೊಡೆದೆ ಅಂತಾನ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬೇಡಪ್ಪ, ಯಾವುದೋ ಒತ್ತಡಕ್ಕೆ ಸಿಕ್ಕಿ ಆ ರೀತಿಯೆಲ್ಲ ಮಾಡಿಬಿಟ್ಟೆ. ನಿಜವಾಗ್ಲೂ ಕೂಡ ಚಾರುಗಿಗೆಲ್ಲ ಗೊತ್ತಾಗಿದೆ, ಅವಳು ಎಲ್ಲವನ್ನ ಕೂಡ ಸರಿ ಮಾಡ್ತಾಳೆ, ನನ್ನ ಸೊಸೆ ಬಗ್ಗೆ ನನಗೆ ನಂಬಿಕೆ ಇದೆ ಅಂತ ಸೊಸೆನ ಪಡೆದಿದ್ದೀವಿ, ಅದಕ್ಕೆ ನಾವು ಪುಣ್ಯ ಮಾಡಿದ್ವಿ, ಪದೇ ಪದೇ ಅವಳು ಎಷ್ಟು ನಾವು ಅದೃಷ್ಟ ಮಾಡಿದ್ವಿ ಅನ್ನೋದನ್ನ ಪ್ರೂವ್ ಮಾಡ್ತಿದ್ದಾಳೆ ಸೊಸೆಯಾಗಿ ಪಡೆಯೋದಕ್ಕೆ. ಚಾರುಗೆ ಭೂಮಿ ತೂಕದ ಒಂದು ತಾಳ್ಮೆ ಇದೆ, ಎಲ್ಲವನ್ನ ಕೂಡ ಸರಿ ಮಾಡ್ತಕ್ಕಂಥ ಧೈರ್ಯ ಸ್ಥೈರ್ಯ ಇದೆ. ನಿಜವಾಗ್ಲೂ ಕೂಡ ನಾನು ತಪ್ಪು ಮಾಡಿದ್ದೀನಿ ಅಂತ ಗೊತ್ತದ, ನೀನು ಚಾರುನ ಯಾವತ್ತೂ ಕೂಡ ಮನೇಲಿ ಕೇಳ್ತಾ ಬರ್ತೀಯ, ಆದರೆ ಇವತ್ತು ನಾನೇ ನಿನ್ನ ಮಾತಾಡ್ಸಿದ್ರು ಕೂಡ ಮಾತಾಡಿಸ್ಲಿಲ್ಲ ಅಂತ ಹೇಳಿದಾಗ ದಯವಿಟ್ಟು ಕ್ಷಮಿಸ್ಬಿಡಿ ಅಮ್ಮ, ಆ ರೀತಿ ಏನು ಕೂಡ ಬೇಜಾರು ಮಾಡ್ಕೋಬೇಡಿ ಅಂತ ಹೇಳ್ತಾರೆ. ಫೈನಲಿ ರಾಮಾಚಾರಿಗೆ ಖುಷಿ ಆಗಿದೆ. ಅಮ್ಮ ಮತ್ತೆ ಹೆಂಡತಿ ನಡುವೆ ಇರೋ ಒಂದು ಕಾದಾಟ ಗುದ್ದಾಟ, ಅಮ್ಮ ಹೆಂಡತಿ ಕೊಡ್ತಿರೋ ಶಿಕ್ಷೆ, ಅಮ್ಮನ ವಿರುದ್ಧ ಮಾತಾಡ್ತೆ ಮಾತಾಡದೆ ಮಾತಾಡೋಕ್ಕಾಗದೇ ಇರ್ತಕ್ಕಂಥ ಪರಿಸ್ಥಿತಿ ಎಲ್ಲವೂ ಕೂಡ ನಿಜವಾಗ್ಲೂ ರಾಮಾಚಾರಿಗೆ ಫ್ರಸ್ಟ್ರೇಷನ್ನ ತಂದು ಬಿಟ್ಟಿತ್ತು. ಬಟ್ ಇವಾಗ ಹಗರಾಗಿದೆ. ಅದೇ ಕಾರಣಕ್ಕೆ ಮುರಾರಿ ಹತ್ರ ಹೋಗಿದೆ ರಾಮಾಚಾರಿ. ನಂಗೆ ತುಂಬ ಖುಷಿ ಆಗ್ತದೆ, ಮುರಾರಿ ಎಲ್ಲ ಕೂಡ ಸೊಟ್ಟೋಟ್ ಆಯಿತು, ಅಮ್ಮ ಏನು ಹೇಳಿದ್ರು ಗೊತ್ತಾ, ಚಾರು ಮೇಡಮ್ನ ಎಷ್ಟು ಹೊಗಳಿದ್ರು ಗೊತ್ತಾ, ಅದನ್ನು ಕೇಳಿಸ್ಕೊಂಡು ಎಷ್ಟು ಖುಷಿ ಆಗುತ್ತೆ ಗೊತ್ತಾ, ಭೂಮಿ ತೂಕದ ತಾಳ್ಮೆ ಇದೆ ಅಂತ ಹೇಳಿದ್ರು ಗೊತ್ತಾ. ಒಂದು ಗಂಡಂಗೆ ಹೆಂಡತಿ ಬಗ್ಗೆ ಹೊಗಳಿಸ್ಕೊಂಡಾಗ ಇನ್ನೇನು ಬೇಕಿದೆ ಮುರಾರಿ ಅಂದಾಗ ನೋಡಿದ್ಯಾ ಎಲ್ಲ ಕೂಡ ಸೌಟೌಟ್ ಆಯಿತು ನೋಡಿದ್ಯಾ, ಚಾರು ಅದಕ್ಕೆ ಇರೋ ಕಡೆ ಯಾವುದೇ ಪ್ರಾಬ್ಲಮ್ಸ್ ಕೂಡ ಇರುವುದಿಲ್ಲ ಅಂದಾಗ ಹೌದು ಅಮ್ಮ ಕೂಡ ಹೇಳಿದ್ರು, ನಾನು ಎಲ್ಲನೂ ಕೂಡ ಅವಳಿಗೆ ಹೇಳಿದ್ದೀನಿ, ಅವಳು ಎಲ್ಲ ಸಮಸ್ಯೆ ಕೂಡ ಬಗೆಹರಿಸ್ತಾಳೆ ಅಂತ ಅಂತ ರಾಮಾಚಾರಿ ಹೇಳಿದಾಗ ಹೌದು ಅದಕ್ಕೆ ಎಲ್ಲರ ಸಮಸ್ಯೆ ಕೂಡ ಬಗೆಹರಿಸ್ತಾರೆ, ಆದರೆ ಅವ್ರಿಗಾಗೋ ನೋವು ಯಾರಿಗೂ ಕೂಡ ಗೊತ್ತಾಗೋದಿಲ್ಲ, ಯಾರ ಹತ್ರನಾದ್ರೂ ಅವ್ರು ಹೇಳ್ಕೋತಾರೆ ಅದು ಕೂಡ ಆಗೋದಿಲ್ಲ, ಆದರೆ ಅವ್ರಿಗೂ ಕೂಡ ತುಂಬ ತೊಂದರೆ ಆಗ್ತಿರುತ್ತೆ. ಅವರನ್ನ ಕಾಪಾಡೋದು ಯಾರು ಅಂದಾಗ ಖಂಡಿತವಾಗ್ಲೂ ಚಾರು ಮೇಡಮ್ನ ಯಾರು ಕೂಡ ಕಾಪಾಡಬೇಕಾಗಿಲ್ಲ. ಯಾಕಂದರೆ ಅವ್ರಿಗೆ ಒಳ್ಳೆ ರೀತಿ ಇರೋಕ್ಕೂ ಗೊತ್ತು, ಕೆಟ್ಟದ್ದು ಅಂತ ಕಂಡಾಗ ಅದನ್ನು ಪ್ರತಿಭಟಿಸಿ ಅದಕ್ಕೆ ಬುದ್ಧಿ ಕಲಿಸೋದು ಕೂಡ ತುಂಬ ಚೆನ್ನಾಗಿ ಗೊತ್ತದೆ ಅಂತ ರಾಮಾಚಾರ್ಯ ಹೆಂಡತಿ ಬಗ್ಗೆ ಕೊಂಡಾಡ್ತಾ ಇದ್ರೆ ಆ ಕಡೆ ಶ್ರುತಿನ ಕರ್ಕೊಂಡು ರೆಬಲ್ ಎಂಟ್ರಿ ಕೊಟ್ಟೆ ಬಿಡ್ತಾರೆ ಚಾರು ಶೆಡ್ಗೆ. ಆ ಒಂದು ಶೆಡ್ಡಲ್ಲಿ ಈ ಕಡೆ ವ್ಯಕ್ತಿನೇ ಶ್ರುತಿನ ನೋಡ್ತಿದ್ದಾಗೆ ಯಾಕೆ ಮತ್ತೆ ವಾಪಸ್ ಬಂದಿದ್ಯಾ ಅಂದಾಗ ಏನ್ ಅನ್ಕೊಂಡಿದ್ಯಾ ನೀನು, ಆ ಹುಡುಗಿನ ಪ್ರೆಗ್ನೆಂಟ್ ಮಾಡಿ ಮದುವೆ ಆಗ್ತೀನಿ ಅಂತ ಮೋಸ ಮಾಡಿದ್ಯಾ ಅಂತ ಚಾರು ಕೇಳ್ತಿದ್ರೆ, ನಾನು ಯಾವಾಗ ಅವಳಿಗೆ ಮದುವೆ ಆಗ್ತೀನಿ ಅಂತಂದೆ, ಯಾವುದೇ ರೀತಿ ಮದುವೆ ಆಗ್ತೀನಿ ಅಂತ ನಾನು ಹೇಳಲ್ಲ. ಆ ರೀತಿ ಮದುವೆ ಆಗಬೇಕು ಅಂದರೆ ಇಷ್ಟೊತ್ತಿಗೆ ನಾನು ಒಂದು ಇಪ್ಪತ್ತು ಜನ ಹುಡುಗಿನ ಮದುವೆ ಆಗಬೇಕಿತ್ತು ಅಷ್ಟೇ ಅಂತ ಹೇಳ್ತಿದ್ದಾರೆ. ಜೊತೆಗೆ ಯಾವ ಹುಡುಗಿ ಕೂಡ ನನ್ನ ಹತ್ರ ಈ ರೀತಿ ಆದಮೇಲೆ ವಾಪಸ್ ಬಂದಿದ್ದೇ ಇಲ್ಲ. ಯಾಕಂದರೆ ಎಲ್ಲರ ವೀಡಿಯೋಸ್ ಮಾಡ್ಕೊಂಡು ಇಟ್ಕೊಂಡಿರ್ತೀನಿ ನಾನು, ಆದರೆ ಇವಳೊಬ್ಳು ವಿಡಿಯೋ ಮಾತ್ರ ಮಿಸ್ ಆಗೋಯ್ತು ಅಂದಾಗ ಚಾರುಗೆ ಇನ್ನಿಲ್ಲದ ಕೋಪ ಬರುತ್ತೆ. ಏನು ಅನ್ಕೊಂಡಿದ್ಯಾ ನೀನು, ಹಾಗೆ ಹೀಗೆ ಅಂತ ಹೇಳಿ ಜೋರು ಮಾಡಿ ಸಖತ್ತಾಗಿ ಚಾರ್ಜ್ ಮಾಡ್ತಿದ್ರೆ ಇವರಮ್ಮ ಬಂದಿದ್ದೆ ಕಾಲನ್ನ ಇಟ್ಕೊಂಡ್ರು ಕೇಳ್ಕೊಂಡ್ರು, ಆಗ್ಲೇ ಬಗ್ಲಿಲ್ಲ ಅಂತ ಹೇಳ್ತಿದ್ದಾರೆ. ಮದುವೆ ಆಗು ಅಂತ ಹೇಳಿದಾಗ ನಾನು ಕೂಡ ಇವಳು ಶ್ರೀಮಂತೆ ದುಡ್ಡಿದೆ ನಿನ್ನ ಹತ್ರ ಅಂತ ಮದುವೆ ಆಗೋಣ ಅಂತಾನೆ ಅನ್ಕೊಂಡ್ರೆ ಜಾತಿ ಅಡ್ಡ ಬರ್ತಿದ್ಯಲ್ಲ ಅಂತ ಹೇಳ್ತಾನೆ ಆ ಹುಡುಗ. ಜೊತೆಗೆ ಈ ಕಡೆ ಚಾರು ಪ್ರೀತಿ ಮಾಡ್ಬೇಕಾದ್ರೆ ಇಲ್ದೇ ಇರೋ ಜಾತಿ ಇವಾಗ ಬಂದ್ಬಿಡ್ತಾ ಅಂತ ಕೇಳ್ತಿದ್ದಾಳೆ. ಜೊತೆಗೆ ಬೇಕಾದ್ರೆ ನಿನ್ನನ್ನು ಹೇಳು, ಈಗಲೇ ತಾಳಿ ಕಟ್ಟಿಬಿಡ್ತೀನಿ ಅಂತ ಹೇಳ್ತಿದ್ದಾಗೆ ಚಾರು ಹಿಗ್ಗಾಮುಗ್ಗ ಬಾರ್ಸೋಕೆ ರೆಡಿ ಆಗ್ತಾರೆ. ಅಲ್ಲೇ ಇರೋ ದೊಣ್ಣೆನ ತಗೊಂಡಿದ್ದೆ. ಹೆಣ್ಮಕ್ಳು ಅಂದ್ರೆ ಏನ್ ಅನ್ಕೊಂಡಿದ್ರ, ಒಳ್ಳೆತನಕ್ಕೆ ತಲೆ ತಗ್ಸಿ ಇರೋದು ಗೊತ್ತು, ಶಾಂತಿಯಿಂದ ನಡ್ಕೊಳ್ಳೋಕ್ಕೂ ಗೊತ್ತು. ಅದೇ ರೀತಿ ನಿಮ್ಮಂತ ಕೆಟ್ಟತನ ಕಂಡಾಗ ಕಾಳಿ ದುರ್ಗಾ ಚಂಡಿಯಾಗಿ ಆಗೋಕ್ಕೂ ಗೊತ್ತು ಅಂತ ಹೇಳಿ ದೊಣ್ಣೆನ ಇಟ್ಕೊಂಡಿದ್ದೆ. ಅಲ್ಲಿರೋ ರೌಡಿಗಳಿಗೆ ಪೊರ್ಕಿಗಳಿಗೆ ಇಲ್ಲಿ ಚಾರು ನಿಜವಾಗ್ಲೂ ಕೂಡ ಒನಕೆ ಓಬವ್ವಳಾಗಿ ಕಾಣ್ತಿದ್ದಾಳೆ. ಫೈನಲಿ ಆ ದೊಣ್ಣೆ ತಗೊಂಡಿದ್ದೆ ಎಲ್ರನ್ನ ಕೂಡ ಹಿಗ್ಗಾಮುಗ್ಗ ಹಿಗ್ಗಾಮುಗ್ಗ ಬಾರಿಸ್ತಾರೆ. ನಿಜ ಹೇಳ್ಬೇಕು ಅಂದ್ರೆ ಏಟಿಗೆ ಎದ್ರುಕೊಂಡು ಅಲ್ಲಿಂದ ಓಡೇ ಬಿಡ್ತಾರೆ. ಈ ಕಡೆ ಚಾರು ಅಲ್ಲೇ ಇರೋ ಸ್ಪೆಕ್ಸ್ ಹಾಕೊಂಡಿದ್ದೆ, ಜೀಪನ ಹತ್ಕೊಂಡಿದ್ದೆ, ಶ್ರುತಿನ ಕೂರಿಸ್ಕೊಂಡಿದ್ದೆ, ಆ ಅಟ್ಟಾಡಿಸ್ಕೊಂಡು ಅಟ್ಟಾಡಿಸ್ಕೊಂಡು ಹೋಗ್ತಿದ್ದಾರೆ. ತದನಂತರ ಆಯ್ತಾ ಕಡೆ ರುಕ್ಕು ಬಂದಿದ್ದೆ ವೈಶಾಖ ಹತ್ರ. ಅಕ್ಕ ನನ್ಗೆ ಯಾಕೋ ಅನುಮಾನ ಬರ್ತದೆ, ಅತ್ತೆ ಚಾರು ಜೊತೆ ಶ್ರುತಿನ ಹೊರಗಡೆ ಕಳ್ಸಿದ್ದಾರೆ. ನಿಜವಾಗ್ಲೂ ಅತ್ತೆ ಚಾರು ಕಂಡ್ರೆ ಆಗ್ತಾನೆ ಇರ್ಲಿಲ್ಲ, ಮಾತಾಡ್ತಾನೆ ಇರ್ಲಿಲ್ಲ. ಅಂಥದ್ರಲ್ಲಿ ಶ್ರುತಿ ಜೊತೆ ಹೊರಗಡೆ ಕಳ್ಸಿದ್ರು ಅಂದ್ರೆ ಏನರ್ಥ? ಎಲ್ಲ ಸತ್ಯ ಕೂಡ ಹೇಳಿರ್ಬೋದು ಅಂತ ಅನ್ನಿಸ್ತಿಲ್ವಾ ಅಂದಾಗ ಏನ್ ಮಾತಾಡ್ತಿದ್ಯಾ ನೀನು, ಆ ರೀತಿ ಎಲ್ಲ ಆಗಿರ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತಾರೆ. ಈ ಅಕ್ಕ ಏನು ಏನೇ ಹೇಳಿದ್ರು ಕೇರ್ಲೆಸ್ ಮಾಡ್ತಾಳಲ್ಲಪ್ಪ ಅಂತ ಅನ್ಕೋತಿದ್ದಾಗ ಈ ಕಡೆ ವೈಶಾಖ ಸರಿ ಆಯ್ತು ಬಾ ಅಂತ ಹೇಳಿ ತನ್ನ ಅತ್ತೆ ಹತ್ರ ಕರ್ಕೊಂಡ್ ಬರ್ತಾಳೆ. ಅತ್ತೆ ಏನತ್ತೆ, ಏನಾಗಿದೆ ನಿಮ್ಗೆ, ಯಾಕವತ್ತು ನನಗ್ ಬಂದು ಕೆನ್ನೆಗೆ ಹೊಡೆದ್ರಿ, ಆ ನಂತರ ಚಾರುಗ್ ಶುರು ಮಾಡ್ಕೊಂಡ್ರಿ, ಪದೇ ಪದೇ ಹೊಡೆದು ಬಡ್ದು ಬೈತಿದ್ರ, ಮನೆಯಿಂದ ಹೊರಗಡೆ ಹೋಗು ಅಂತಿದ್ರ, ಯಾಕೆ ಏನಾಗಿದೆ, ದಯವಿಟ್ಟು ಏನಾದ್ರೂ ಪ್ರಾಬ್ಲಮ್ ಇದ್ರೆ ಹೇಳಿ ಅಂದಾಗ ಆ ರೀತಿ ಏನಿಲ್ಲ, ಕೋಪ ಆಯ್ತು ಅದಕ್ಕೂ ಕಾರಣಕ್ಕೆ ಆ ರೀತಿ ತೀರಿಸ್ಕೊಂಡ್ಬಿಟ್ಟೆ ಅಂತ ಹೇಳ್ತಾರೆ. ಆದ್ರೂ ಕೂಡ ಏನಾದ್ರೂ ಸಮಸ್ಯೆ ಇದ್ರೆ ಹೇಳಿ ಅತ್ತೆ, ನಾವೆಲ್ಲರೂ ಕೂಡ ಒಟ್ಟಿಗೆ ಸೇರಿ ಬಗೆಹರಿಸೋಣ ಅಂದಾಗ ಈ ರೀತಿ ಎಲ್ಲ ಮನೆ ಒಗ್ಗಟ್ಟಾಗಿ ಒಟ್ಟಿಗೆ ಇರೋಣ, ಒಟ್ಟಿಗೆ ಸೇರಿ ಬಗೆಹರಿಸೋಣ ಅಂತ ಹೇಳ್ತಿದ್ಯಲ್ಲಮ್ಮ, ಅದಕ್ಕಿಂತ ಖುಷಿ ಮತ್ತೊಂದು ಏನೂ ಕೂಡ ನನಗೆ ಬೇಕಾಗಿಲ್ಲ ಅಂತ ಹೇಳಿ ಇಲ್ಲಿ ಜಾನಕಿ ಅಮ್ಮ ಹೇಳ್ತಿದ್ದಾರೆ. ಈಗ ನನ್ನ ಮನಸ್ಸು ಹಗುರ ಆಗಿದೆ, ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಚಾರು ಜೊತೆ ಶ್ರುತಿನ ದೇವಸ್ಥಾನ ಕಳ್ಸಿದ್ದೀನಿ ಅಂತ ಹೇಳ್ತಾರೆ. ನಂತರ ಈ ಕಡೆ ವೈಶಾಖ ಬಂದಿದೆ, ನೋಡಿದ್ಯಾ ಅತ್ತೆಗೆ ಯಾವುದೇ ವಿಷಯ ಕೂಡ ಅತ್ತೆ ಹೇಳಿಲ್ಲ, ಆ ರೀತಿ ಹೇಳಿ ಹೇಳೋಕೆ ಸಾಧ್ಯನೂ ಇಲ್ಲ, ಯಾಕಂದ್ರೆ ನನ್ನ ಹವಾ ಅಷ್ಟಿದೆ, ಅಷ್ಟೇ ಹೆದರ್ಸಿದ್ದೀನಿ ನಾನು. ಅದೇ ಕಾರಣಕ್ಕೆ ಅವರು ಯಾವ ವಿಷಯನೂ ಕೂಡ ಅಲ್ಲಿ ಚಾರು ಹತ್ರ ಹೇಳೋಕ್ ಹೋಗಿಲ್ಲ. ಆ ರೀತಿ ಹೇಳಬೇಕು ಅಂತಿದ್ರೆ ನಾವು ಇಷ್ಟೆಲ್ಲ ರಿಕ್ವೆಸ್ಟ್ ಮಾಡ್ಕೊಂಡಾಗ್ಲೇ ನಮ್ಮ ಹತ್ರ ಹೇಳ್ತಿದ್ರು ಅಂದಾಗ ಅಕ್ಕ, ನೀನು ಅವ್ರಿಗೆ ಹೇಳಲಿಲ್ಲ ಅನ್ನೋದನ್ನ ನೋಡ್ತಿದ್ದೆ, ಆದ್ರೆ ನಾನು ಅವರನ್ನ ಗಮನಿಸ್ತಾ ಇದ್ದೆ. ಅತ್ತೆ ಏನ್ ಹೇಳಿದ್ರು ನೋಡ್ಕೊಂಡ್ಯಾ? ಅತ್ತೆ ಯಾವಾಗ್ಲೂ ಕೂಡ ಚಾರುನ ಹೊಡೆದು ಬಡ್ದು ಮನೆಯಿಂದ ಹೋಗು ಅಂತ ಹೇಳ್ತಿದ್ರು. ಆದ್ರೆ ಇವತ್ತು ಅತ್ತೆ ನನ್ನ ಮನಸ್ಸು ಹಗುರ ಆಗಿದೆ, ಆ ರೀತಿ ಏನೂ ಕೂಡ ಪ್ರಾಬ್ಲಮ್ ಇಲ್ಲ, ಅದೇ ಕಾರಣಕ್ಕೆ ನೆಮ್ಮದಿ ಸಿಗ್ಲಿ ಅಂತ ಹೇಳಿ ದೇವಸ್ಥಾನಕ್ಕೆ ಶ್ರುತಿ ಜೊತೆ ಚಾರುನ ಕಳ್ಸಿದೀನಿ ಅಂತ ಹೇಳಿದ್ರು. ಅದ್ರಲ್ಲಿ ನಿನ್ಗೆ ಏನು ಅರ್ಥ ಆಗ್ತದೆ ಹೇಳು? ನಿಜವಾಗ್ಲೂ ಮನ್ಸು ಯಾವಾಗ ಆಗ್ರಹ ಆಗುತ್ತೆ ಹೇಳು? ನಮ್ಮವ್ರಿಗೆ ನಾವು ನಮ್ಮ ವಿಷಯನ ಬಿಚ್ಚಿಟ್ಟು ಮನ್ಸಾರೆ ಎಲ್ವನ ಕೂಡ ಹೇಳಿದಾಗ ಇಲ್ಲೇ ಗೊತ್ತಾಗ್ತಿಲ್ವಾ ಅತ್ತೆ ಎಲ್ಲಾ ವಿಷಯ ಕೂಡ ಚಾರುಗ್ ಹೇಳಿದ್ದಾರೆ ಅಂತ? ಅಂತಿದ್ದಾಗೆ ವೈಶಾಖಗೆ ಭಯ ಶುರುವಾಗ್ತದೆ. ಆ ಕಡೆ ಚಾರು ಹಿಗ್ಗಾಮುಗ್ಗ ಬಾರಿಸಿದ್ದೆ ಶರ್ಟನ್ನ ಬಿಚ್ಚಿಸಿ ಒಬ್ಬೊಬ್ರಿಗೂ ಒಬ್ಬೊಬ್ರಿಗೂ ಕೊಡ್ತಿದ್ದಾಳೆ. ಈ ಕಡೆ ಪೊಲೀಸ್ ಅವ್ರಿಗೆ ಕಂಪ್ಲೇಂಟ್ ಕೊಡ್ತೀನಿ ಅಂತಿದ್ದಾರೆ. ಜೊತೆಗೆ ನಾನು ನಿನ್ನ ಮದುವೆ ಆಗ್ತೀನಿ ಶ್ರುತಿ, ದಯವಿಟ್ಟು ನಿಮ್ಮ ಅತ್ತಿಗೆಗೆ ಹೊಡಿಬೇಡಿ, ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಬೇಡಿ ಅಂತ ಹೇಳು ಅಂದಾಗ, ಥೂ, ಯಾರು ನಿನ್ನನ್ನ ಮದುವೆ ಆಗ್ತಾರೆ, ಯಾವುದೇ ಕಾರಣಕ್ಕೂ ನಿನ್ನನ್ನ ನಾನು ಮದುವೆ ಆಗೋದಿಲ್ಲ ಅಂತ ಶ್ರುತಿ ಹೇಳ್ತಾಳೆ. ಈ ಕಡೆ ಚಾರು ಕೂಡ ಹೌದು ಶ್ರುತಿ ಸರಿಯಾಗೇ ಹೇಳ್ದೆ, ಇಂಥವ್ನಿಗೆ ನಿನ್ನನ್ನ ನಾನು ಕೊಟ್ಟು ಮದುವೆ ಮಾಡ್ತಿರ್ಲಿಲ್ಲ, ಇನ್ನೂ ಇಪ್ಪತ್ತು ಜನಕ್ಕೆ ಜೀವನ ಹಾಳಾಗಿದೆಯಲ್ಲ ಅವ್ರಿಗೆಲ್ಲ ಇವನೇನ್ ಮಾಡ್ತಾನೆ, ಇಂಥವ್ರಿಗೆಲ್ಲ ಸರಿಯಾಗಿ ಪಾಠ ಕಲಿಸ್ಬೇಕು ಅಂದ್ರೆ ಪೊಲೀಸ್ ಅವ್ರಿಗೆ ಇನ್ಫಾರ್ಮ್ ಮಾಡಬೇಕು ಅನ್ಕೊಂಡಿದ್ದೆ. ಇಲ್ಲಿ ಪೊಲೀಸ್ ಅವ್ರಿಗೆ ಕಾಲ್ ಮಾಡಿ ಲೊಕೇಶನ್ನ ಸೆಂಡ್ ಮಾಡ್ತಾಳೆ. ಪೊಲೀಸ್ ಅವ್ರು ಕೂಡ ಬರ್ತಾರೆ, ಇಂಥವ್ನ ಯಾವುದೇ ಕಾರಣಕ್ಕೂ ಬಿಡಬೇಡಿ ಸರ್, ಇವ್ರನ್ನೆಲ್ಲ ಒಳಗಡೆ ಕರ್ಕೊಂಡು ಹೋಗಿ ಬುದ್ಧಿ ಕಲಿಸಿ, ಇವ್ರಿಗೆ ಬುದ್ಧಿ ಬರಬೇಕು ಅಂದಾಗ ಇಂಥವ್ರ ವಿರುದ್ಧ ಯಾರೂ ಕೂಡ ಇದ್ದು ತನಕ ಕಂಪ್ಲೇಂಟ್ ಕೊಟ್ಟಿರಲಿಲ್ಲ, ಹಾಗಾಗಿ ನಾವು ಯಾವುದೇ ರೀತಿ ಆ್ಯಕ್ಷನ್ ತಗೊಳಕ್ ಆಗಿರ್ಲಿಲ್ಲ, ನೀವೇನು ಯೋಚನೆ ಮಾಡಬೇಡಿ ಮೇಡಮ್, ಖಂಡಿತ ಇವ್ರಿಗೆ ನಾವು ಬುದ್ಧಿ ಕಲಿಸ್ತೀವಿ ಅಂತ ಹೇಳಿ ಎಲ್ಲರನ್ನ ಕೂಡ ಒಳಗಡೆ ಜೈಲ್ಗೆ ಕರ್ಕೊಂಡು ಹೋಗ್ತಿದ್ದಾರೆ. ಹಾಗಿದ್ರೆ ಫೈನಲಿ ಇಲ್ಲಿ ಚಾರುಗೆ ಎಲ್ಲ ವಿಷಯ ಗೊತ್ತಾಯ್ತಾ? ಈ ಕಡೆ ವೈಶಾಖ ಕತೆ ಏನಾಗ್ಬೋದು ಆ ವಿಷಯ ಕೂಡ ಗೊತ್ತಾಗಿದ್ದೆ. ಚಾರಿ ಮತ್ತೆ ಕಿಟ್ಟಿಗೆ ಹೇಳಿದ್ರೆ ಕಿಟ್ಟಿ ಚಾರಿ ಇಬ್ರು ಕೂಡ ಚಾರು ಜೊತೆ ಸೇರ್ಕೊಂಡು ವೈಶಾಖಗೆ ಸಖತ್ತಾಗಿ ಬುದ್ಧಿ ಕಲಿಸ್ತಾರ, ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿ.